ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಇಷ್ಟು ದಿವಸ ಏನು ಒಂದು ಇಪ್ಪತ್ತೆಂಟು ದಿನಗಳ ಕಾಲ ನಡೆದಿರ್ತಕ್ಕಂಥ ಗ್ರಾಮ ಸಂಚಾರದಲ್ಲಿ ಏನೇನೆಲ್ಲ ಗ್ರಾಮದಾಗ ಸಮಸ್ಯೆಗಳು ಕಂಡು ಬಂದು ಸರ್, ಎಷ್ಟು ಕೋಟಿ ರೂಪಾಯಿದು ಅಭಿವೃದ್ಧಿ ಕಾಮಗಾರಿ ಮಾಡಿದೆ ಇವತ್ತು? ಅದರಲ್ಲಿಯೂ ಕೂಡ ವಿಶೇಷವಾಗಿ ಇವತ್ತು ಗ್ರಾಮ ಸಂಚಾರಕ್ಕೆ ತೆರೆ ಆಗ್ತಿದೆ ಸರ್, ಏನ್ ಹೇಳ್ತೀರಿ ಸರ್?
ನಮ್ಮ ಔರಾದ್ ವಿಧಾನಸಭಾ ಕ್ಷೇತ್ರ ಮಹಾಜನತಾ ಅವರು ಎರಡ್ ಸಾವಿರದ ಎಂಟನಲ್ಲಿ ಸೇವಕನಾಗಿ ಆಶೀರ್ವಾದ ಮಾಡಿದ್ರು. ಎರಡ್ ಸಾವಿರದ ಒಂಬತ್ತಿಂದ ನಾನು ಗ್ರಾಮ ಸಂಚಾರ ಪ್ರಾರಂಭ ಮಾಡಿದ್ದೀನಿ. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಇದೆ. ಹದಿನಾರು ವರ್ಷ ನಿರಂತರ ನಾವು ಗ್ರಾಮೀಣ ಊರಿನಲ್ಲಿ ಹೋಗ್ತೀವಿ. ಆಮೇಲೆ ತಾವು ಇಲ್ಲಿ ನೋಡಿದಿರಿ, ಎಲ್ಲ ನಾವು ಅಧಿಕಾರಿ ಜೊತೆ ತಹಸೀಲ್ದಾರ್, B O, E O, anganwadi, C D P O ಎಲ್ಲ ಅಧಿಕಾರಿ ತಗೊಂಡು ಊರಿನಲ್ಲಿ ಕುತ್ಕೊಂಡು ಸಭಾ ಮಾಡಿಸಿ ಅವ್ರು ಏನೇನ್ ಬೇಡಿಕೆ ಇದೆ, ಏನೇನ್ ಕುಂದುಕೊರತೆ ಇದೆ, ಏನೇನ್ ಮೂಲಭೂತ ಸೌಕರ್ಯ ಇದೆ, ಈ ಬಗ್ಗೆ ಪೂರ್ತಿ ಚರ್ಚಾ ಮಾಡ್ತೀವಿ. ಆಮೇಲೆ ಮುಂದಿನ ವರ್ಷ ರೋಡ್ ಆಗ್ಲಿ, ಅಂಗನವಾಡಿ ಬಿಲ್ಡಿಂಗ್ ಆಗ್ಲಿ, ಆಮೇಲೆ ಹೌಸಿಂಗ್ ಆಗ್ಲಿ, ಆಲ್ ಮೂಲಭೂತ ಸೌಕರ್ಯ. ಊರಿನಲ್ಲಿ ನಂಬರ್ ಒನ್ ನೀರಿನ ವ್ಯವಸ್ಥೆ ಬೇಕು, ಲ್ಯಾಟ್ರಿನ್ ವ್ಯವಸ್ಥೆ ಬೇಕು, ಆಮೇಲೆ ನಮ್ಮ ಸಿ ಸಿ ಡ್ರೈನ್ ಬೇಕು, ಸ್ಕೂಲ್ ಬೇಕು, ಅಂಗನವಾಡಿ ಬೇಕು, ಎಲ್ಲ ಮೂಲಭೂತ ಸೌಕರ್ಯ ಮಾಡ್ಲಿಕ್ಕೆ ನಾನು ಮಾಡ್ತಾ ಇದೀವಿ. ಎರಡು ಎರಡು ಜನವರಿ ಪ್ರಾರಂಭ ಮಾಡಿದ್ದೀನಿ. ಕೊನೆ ದಿವಸ ಇದೆ. ವಡಗಾಂವ್ನಲ್ಲಿ ನಾನು ಇವತ್ತ ಗ್ರಾಮಸ್ಥೆ ಮಾಡ್ತಾ ಇದ್ದೀನಿ. ಈ ಇಪ್ಪತ್ತೆರಡು ದಿವಸದಲ್ಲಿ ಥರ್ಟಿ ಫೈವ್ ಕೋಟಿ, ಮೂವತ್ತು ಕೋಟಿ ಜಾಸ್ತಿ ಪೂಜಾ ಮಾಡಿದ್ದೀನಿ.
ನಾನು ಸ್ಕೂಲ್ನಲ್ಲಿ ಸೋಲಾರ್ ಪ್ಯಾನಲು, ಶೌಚಾಲಯ, ನೀರಿನ ವ್ಯವಸ್ಥೆ ಇಲ್ಲ ಎಲ್ಲ ನಾನು ಪೂಜೆ ಮಾಡಿದ್ದೀನಿ. ಆಮೇಲೆ ಈ ವರ್ಷ ಏನೇನು ಬೇಡಿಕೆ ಬರುತ್ತೆ, ಮುಂದಿನ ವರ್ಷ ನಾವು ತಕೊಂಡು ಬರ್ತೀವಿ. ಈ ತರ ನಾವು ಗ್ರಾಮ ಮಾಡಿದೀವಿ. ಆಮೇಲೆ ಅಧಿಕಾರಿ ನಮ್ದು ತಹಸೀಲ್ ಕೆಲಸ ಆಗಲಿ, ನಮ್ಮ ಸಿ ಡಿ ಪಿ ಒ ಕೆಲಸ, ಗ್ರೌಂಡ್ ಕೆಲಸ, ಭಾಗ್ಯಲಕ್ಷ್ಮಿ ಆಗಲಿ, ಸರ್ವೆ ಆಗಲಿ, ಆಮೇಲೆ ಜೆ ಜೆ ಎಂ ಕೆಲಸ. ಜೆ ಜೆ ಎಂ ಬಗ್ಗೆ ಭಾಳ ಕಂಪ್ಲೇಂಟ್ ಅವ, ಎಲ್ಲ ಕಡೆ ಕಂಪ್ಲೇಂಟ್ ಅವ. J J M two seventy six work ಅವ. ನಮ್ಮ ಟೂ ಹಂಡ್ರೆಡ್ಗಿಂತ ಜಾಸ್ತಿ ನಮ್ಮ ದುಡ್ಡು ಮಂಜೂರು ಮಾಡಿದ್ದೀನಿ. ಮೂರು ವರ್ಷ ಕೆಲಸ ಆಗಿದೆ, ಇಲ್ಲಿ ಬಿ ಸರಿಯಾಗಿಲ್ಲ. ಈ ಕೆಲಸ ಚೆಕ್ ಮಾಡ್ತಾ ಇದ್ದೀನಿ, ಜನರಿಗೆ ಮಾತಾಡ್ತಾ ಇದ್ದೀನಿ. ಈ ತರ ನಮ್ಮ ಗುರಿ ಅಷ್ಟೇ, ನಮ್ಮ ಕಮಲ ತಾಲೂಕು ಆಗಲಿ, ಔರಾದ್ ಆಗಲಿ, ಸಂಪೂರ್ಣ ಅಭಿವೃದ್ಧಿ ಆಗಬೇಕು, ಜನರ ಕೆಲಸ ಆಗಬೇಕು, ಸರ್ಕಾರ ಯೋಜನಾ ಊರ್ ತನಕ ಹೋಗ್ಬೇಕು, ಜನರಿಗೆ ಅವೇರ್ನೆಸ್ ಮಾಡಬೇಕು, ಅವ್ರ ಊರಿನಲ್ಲಿ ಸಮಿತಿ ಮಾಡಬೇಕು. ಈ ತರ ಎಲ್ಲ ಮೇನ್ ಉದ್ದೇಶ ಎಜುಕೇಶನ್, ಸ್ಕೂಲ್ ಅಭಿವೃದ್ಧಿ. ಸ್ಕೂಲ್ನಲ್ಲಿ ಶೌಚಾಲಯ ಬೇಕು, ಕುಡಿಯೋ ನೀರು ವ್ಯವಸ್ಥೆ ಬೇಕು, ಪ್ಲೇ ಗ್ರೌಂಡ್ ಬೇಕು, ಕಂಪೌಂಡ್ ಬೇಕು, ಟೀಚರ್ ಸ್ಕೂಲ್ಗೆ ಬರಬೇಕು, ಆಮೇಲೆ ಅಲ್ಲಿ ಅಡ್ಮಿಷನ್ ಜಾಸ್ತಿ ಆಗಬೇಕು, ಎಲ್ಲ ನಾವು ಮಾಡ್ತಾ ಇದ್ದೀವಿ.
ಸರ್, ಇವತ್ತು ನೀವು ಗ್ರಾಮ ಸಂಚಾರ ಒಂದ್ ಕಡೆ ಗ್ರಾಮ ಸಂಚಾರ ಮಾಡ್ತಿದ್ರೆ ಸರ್ಕಾರ ಬಂದಾಗ.
ಸರ್ ಈಗ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.